ಮಚ್ಚೆ, ಒಟ್ಟ ನನಗೈತ್ಲ ಒಂದ್ ಮಾಸ್ಟರ್ ಪ್ಲಾನ್ ಹೊಲ್ದೈತಿ ಈಗ. ಒಟ್ಟ ನಾವುನ 3 ತಾಸ್ನ 3000 ರೂಪಾಯಿ ದುಡ್ಡು ಅಂತ ದಗದ ಐತಿ. ಒಟ್ಟ ಬೇಕಾಗೈತಿ, ಒಟ್ಟ ಬೇಕಾಗೈತಿ. ಒಟ್ಟ ರೊಕ್ಕಲ್ಲಿ ಮತ್ತ ನನಗೆ ಒಟ್ಟ 3000 ರೂಪಾಯಿ. ಹಾಂ.
ATM.
ATM? ಏ, ನಮ್ ಚೆನ್ನ ನಮ್ಗನೆ ಆಗುವಂಗಿಲ್ಲ. ATM ಹೆಂಗನೆ ಗೊತ್ತಾಯ್ತು ನಮಗ? ಏನ್ ಮಾತಾಡ್ತು?
ಮತ್ತೊಂದು ಯಾವ್ದು ATM?
ಮತ್ತೆ ಆದ್ರ ನೋಡು ಮಾರ, ATM ಅಲ್ಲಿ.
ಗೊತ್ತಾದ ಎತ್ತಿ ಬಿಡ್ನು.
ಎತ್ತು ಬಿಡಿನು. ಏ, ಕಾಲ್ ಮರಲಿ ಹೊಡಿತಾರು, ಬೇಡ.
ಏನ್ ಮಾಡುದು?
ಯಾರದೇನ್ರಿ ನೋಡಟ, ಯೋಚನೆ ಮಾಡಿ ಯೋಚನೆ. ಹಿಂಗ ಮಾಡಿದ್ರೆ ಹಂಗ ಮಾಡಿದ್ರೆ ಕೆಲಸ ಆಗಂಗಿಲ್ಲ ಅದ. ಹಂಗ ಮಾಡಿ ಹಿಂಗ ಮಾಡಿದ್ರೆ ಹಿಂಗೂ ಕೆಲಸ ಆಗಂಗಿಲ್ಲ. ಮತ್ತೆ ಹೆಂಗ ಮಾಡೋನು? ಮಚ್ಚಿ ಮಚ್ಚಿ, ಯಾವಂದ್ರ ಪರ್ಸ್ ದುಡ್ಡು ಮಾಡಿ ರೊಕ್ಕ ತಗೊಂಡ್ರು.
ಕಾಲ್ ಮಾರಿ ಹೊಡಿಯ ಅಂತೇನಿ.
ಹೊಡ್ಯಾಂಗಿಲ್ಲ. ನಾ ಸಿಕ್ಕ್ರ ಹೊಡಿತಾರ, ಸಿಗ್ಲಿಕ್ಕೆ ಹೆಂಗ್ ಹೊಡಿತಾರ ಅವ್ರ?
ಹಿಂಗ್ ಸುತ್ತ ಆಯ್ತು ಗೊತ್ತಾರು.
ನಾ ಸಿಕ್ಕ್ರ ಗೊತ್ತಾರಪ್ಪ ಅವ್ರ.
ಈಗ ಹೆಂಗ್ ಮಾಡವ?
ಒಟ್ಟ ಅಲ್ಲಿ ಒಬ್ಬ ಯಾವ್ರ ಬರ್ತಾನೆ ಬಕ್ರ, ತುಡುಗು ಮಾಡ್ರು ATM.
ATM purse.
ಎರಡು ತುಡು ಮಾಡೋಣ ಬಾಕಿ. ಯಾವ ನಿನ್ ದೋಸ್ತ ಇವೆಲ್ಲ ಸಾಬ್ಯಾ?
ಏ ಸಾಬ್ಯಾ, ಬಾ ಇಲ್ಲಿ.
ಎಲ್ಲಿ ಹೊಂಟಿದ್ಲೆ?
ಅಲ್ಲಿ ನನ್ನ ಲವರ್ ಬಂದಾಳ, ಭೇಟಿಯಾಗಿ ಹೋಗಕ್, ಭೇಟಿಯಾಗಿ ಬರಕ್ ಬಂದನ.
ನಿನ್ ಲವರ್ ಭೇಟಾಕಿ ಬರ್ತಾನ? ನೀನ್ ನನ್ ಜಡ ಬರ್ಬೇಕ, ನಿನ್ ಲವರ್ದ ನಿಂದ ಫುಲ್ ಪಬ್ಲಿಕ್ ಮಾಡ್ತೀನಿ ನೋಡಪ್ಪ.
ಬ್ಯಾಡೋ, ನಿಮ್ ಕಾಲ್ ಬೀಳ್ತನೋ.
ಹಂಗಂದ್ರ ಹಂಗಂದ್ರ ನಮ್ ಜಡ ಬರ್ತಿಲ್ಲ.
ಬ್ಯಾಡೋ. ಹಾ, ಬರ್.
ಬಾ ಮತ್ತ.
ಇಲ್ಲಿ ಹೊಂಟ್ರ ನೀವು?
ಅಲ್ಲಿ ಓಪನ್ ಪರ್ಸ್ ದುಡ್ಡು ಮಾಡ್ಬಿಡೋಣಲ್ಲ.
ಇಲ್ಲ, ಬ್ಯಾಡಪ್ಪ ಹಂಗಂದ್ರ.
ಏ, ಏನ ಬಾರುವ. ಪಬ್ಲಿಕ್ ನಿಂದ ಲವರ್ ಪಬ್ಲಿಕ್ ಮಾಡ್ತೀವ. ಅಲ್ಲಿ ATMದಾಗ ಸಿಕ್ಕ ಅವ್ನ ಪರ್ಸ್ನ್ಯಾಗ ಸಿಕ್ಕಂಗ್ ರೊಕ್ಕ ಅದಾವ, ನನ್ಗೆ ಗೊತ್ತೈತೆ. ಅದನ್ನ ತುಡು ಮಾಡ್ಕೊಂಬರೋಣ, ನನಗೂ ಗೊತ್ತಾಗಂಗಿಲ್ಲ. ಹೆಂಗತ್ತೀನಿ? ಹ್ಞೂ ಅನ್ನಿ ಬರೇ, ಹ್ಞೂ ಅನ್ನಿ.
ಹ್ಞೂ.
ಅಲ್ಲಿ ಬದಂಗಪ್ಪ ಒಂದೇನೋ ಏನೋ ಕರಿ ಅಂದೇನೋ ಕಾಣತ್ತೈತಿ, ಅದನ್ನ ಎತ್ತಿ ಬಡಿ ನಡ್ರಿ.
ಬ್ಯಾಡ್ರು.
ಯಾವ್ದು ಕರಿದಂತ ಕಾಣತ್ತೈತೋ ಅಲ್ಲಿ.
ಹೌದ್ಲಾ?
ತುಡು ಮಾಡೋಣ.
ಬ್ಯಾಡ್ರು, ಅಂಜಿ ಬರ್ತೈತಿ.
ಏ, ಅಂಜಬೇಡ, ನಾವ್ ಅದೀವು ಹೇಳೋಂಗ.
ನಾವ್ ಅದೀವ, ಒಟ್ಟ ಅಂಜ್ಬೇಡ ನಡಿ.
ಮತ್ ಪಬ್ಲಿಕ್ ಮಾಡುದು ಅಕ್ಕತ್ಕೊಂಡ ಒಟ್ಟ ಒಂದು ಕರಿದಂದ ಐತ್ಲ, ತೆಗ್ದ ಬಿಡುನ.
ಹಾ.
ಕರಿದಂಡ.
ಹಾ.
ನೋಡು ಬಾ, ಎಲ್ಲದಾನ. ಏ ಸಾಬ್ಯಾ, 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 ಏ ಸಾಬ್ಯಾ ಎಲ್ಲದಾನು ಇಲ್ಲಿ?
ಶಟು ಬಿದ್ದ ನೋಡಿಲ್ಲಿ.
ಏ ಸಾಬ್ಯಾ, ಇಲ್ಲ ಕೂತು. ಸಾಬ್ಯಾ, ಹಿಂಗ್ ಬಿದ್ರ ನಮ್ ಸಕ್ಸಸ್ ಆಗಂಗ್ಲು.
ಮತ್ ಕೆಡಿ ಹೋದ್ರಿ ಪಡಿ ವಾಟರ್
ಬರ್ರಿ ಬರ್ರಿ, ಎಲ್ಲಿ ಸಾಬ್ಯಾ ನಡ್ಬಾರ್ಕ ಎಲ್ರು ಬಿದ್ದಿದ್ದಾನ. ನಡಿ ನಡಿ. ಏ ಗಿಡಕ್ಕೆ ಹಾಸ್ತಿರೋ ನನ್ನ.
ಜಾಗ ಐತ್ರಿ ಮತ್ತ.
ನಮ್ಮ ಮರ ಎಲ್ಲದ ನನಗ ಇದು
ಏ.
ಗೊತ್ತ, ಬಿಡ್ಬೇಡ ಬಿಡ್ಬೇಡ, ಹಾಕ.
ಸರಿ ಸರಿ.
ಸಾಕ್ ಸಾಕ್ ಸಾಕ್. ಏ.
ಸಾಬೆ.
ಸಾಬ್ಯಾ ಬಿಡಬೇಡ ಅದಕ್ಕ.
ಯವ್ವ.
ಎತ್ತೋಗಿತ್ತದ ಇವ್ ರಾಸ್ಕಲ್ ನಾಸೆನ್ಸ ನಮ್ ದೋಸ್ತನ್ ಬಡ್ದು ಎತ್ತ ತಿಂಡಿ ಐತಿಂದ. ಆ ಯಾವ ನೀವು ಅಪ್ಪನ ಸಿಗ ಐತ್ನಿಂದ ಐತ್ನಿಂದ ಎತ್ತೆ ಬಿಡ್ತೀನಿ ನಿನ್ನ.
ಸಂಬಳನ ತೆಗಿತ ಸಂಬಳನ.
ಬತ್ ತಿಂಡಿದ್ವ ಕೈ ಬಿಡೋ ಮತ್ತೆ ಮುಂದೈತಿ ಕೈ.
ಏ ಬಿಡ, ಹೋಯ್ ಬರೋಣ ನೋಡ್ಕೋಣ ಬಾ.
ಹೋಯ್ ಬರ ನೋಡ್ಕೊಳೋಣ ಬಾ. ಅವ್ನ್ ಎಲ್ರು ಹುಡುಕ್ತಾನ ಮತ್ತೆ. ಓಯ್ ಏ ಜೋಳ ಕೊಟ್ಟೈತಿ. ಏ, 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 ಸೀದಾ, ಸೀದಾ, ಸೀದಾ. ಬಿದ್ದೈತೆ.
ಹೌದು ಇಲ್ಲಿ.
ಏ ಸೆಲೆ ಬಾತ್ ನೀನು. ಬಾ, ಅಲ್ಲಿ ಕೊಟ್ಟು ಕೂತು ಕುಡಿಯೋಣ ಬಾ. ಅಕ್ಕರಿದ್ದ ನಾಳೆ ನೋಡುಣ. ಮತ್ತೆ ಕರಿ ಇದ್ದಂದ ನಾಳೆಗೆ ನೋಡೋಣ. ಈಗ ಜ್ಯೂಸ್ ಮಾಡೋಣ.
ಏನ? ನನಗ ಆರಾಮಿಲ್ಲ.
ಅವಂಗ ಆರಾಮಿಲ್ಲ. ಜಸ್ ಜಸ್.
ನಾ ಇಲ್ಲ ಮಕ್ಕೊಂತ ನೋಡ, ಆರಾಮಿಲ್ಲ.
ಮತ್ತೆ ಎಲ್ಲ ಖಾಲಿ ಆತ್, ಜಾಲಿ ಜಾಲಿ ಹ್ಯಾಪಿ ಹೋಲಿ.
ಇದು ಖಾಲಿ ಆಗ್ತದ. ಹೌದು,
ಹ್ಯಾಪಿ ಹೋಲಿ.